ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಶ್ರೋತೃಗಳೇ, ಈಗ ನೂತನ ಕ್ಯಾಲೆಂಡರ್ ವರ್ಷದ ಕನಸುಗಳು ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್.
ಮರೆತೆಲ್ಲ ತೊಡಕುಗಳ ಸರಿಸುತ್ತ ಹಳತುಗಳ ಎಂತೋಡುತ್ತಿದೆ ಮುಂದೆ ಈ ಕಾಲ ಪಕ್ಷಿ, ನಾಳೆ ಬಾನಂಚಿನಲ್ಲಿ ನವರೇಕೆ ಏನಿದೆಯೋ ಕಾಲ ಮಹಿಮೆಗೆ ನಮಿಸೋ ಮುದ್ದುರಾಮ ಎಂಬ ಪದ್ಯವು ಕಾಲನೆಂಬ ಪಕ್ಷಿಯು ತೊಡಕುಗಳ ಮರೆಸುತ್ತಾ ಹಳತುಗಳ ಹಿಂದೆ ಸರಿಸುತ್ತಾ ಮುಂದೆ ಮುಂದೆ ಓಡುತ್ತಿದೆ. ಜೊತೆಗೆ ನಾಳೆ ಎಂಬ ಆಗಸದಲ್ಲಿ ಹೊಸತೇನಿದೆ ಎಂಬ ನಿರೀಕ್ಷೆಯೊಂದಿಗೆ ಕಾಲನ ಮಹಿಮೆಗೆ ನಾವು ಶರಣಾಗಲೇಬೇಕು ಎಂಬ ತತ್ವವನ್ನು ಸಾರುತ್ತದೆ. ಕಾಲ ಅಥವಾ ಸಮಯಕ್ಕೆ ಪರ್ಯಾಯವಾದುದು ಏನೂ ಇಲ್ಲ. ಅದನ್ನು ಹೆಚ್ಚು ಮಾಡುವುದಾಗಲಿ ಮೊಟಕು ಮಾಡುವುದಾಗಲಿ ನಮ್ಮಿಂದ ಸಾಧ್ಯವೇ ಇಲ್ಲ. ಹಾಗಿದ್ದಾಗ ಕಾಲನೊಂದಿಗೆ ನಾವು ಸಾಗಬೇಕಾದ ಅನಿವಾರ್ಯತೆ ಇದ್ದೇ ಇದೆ. ಕಾಲವನ್ನು ನಾವಿಂದು ಗಡಿಯಾರದಲ್ಲಿ, ಕ್ಯಾಲೆಂಡರಿನಲ್ಲಿ ಹಿಡಿದಿಟ್ಟು ನೋಡುತ್ತೇವಾದರೂ ಅದು ನಮ್ಮ ಹಿಡಿತವನ್ನು ಮೀರಿ ಮುಂದೆ ಸಾಗುತ್ತಿದೆ. ನಾವೆಲ್ಲರೂ ಪ್ರತಿ ವರ್ಷ ಜನವರಿ ಒಂದನ್ನು ಹೊಸ ವರುಷವನ್ನಾಗಿ ಆಚರಿಸಿ ಸಂಭ್ರಮಿಸುತ್ತೇವೆ. ಹೊಸ ವರ್ಷ ಕ್ಯಾಲೆಂಡರಿನ ಒಂದು ಬದಲಾವಣೆ ಅಷ್ಟೇ. ಆ ಬದಲಾವಣೆಗೆ ಪೂರಕವಾಗಿ ನಾವು ನಮ್ಮ ಆಲೋಚನೆಗಳನ್ನು, ಬದುಕಿನ ಕ್ರಮವನ್ನು ಬದಲಾಯಿಸಿಕೊಳ್ಳಬೇಕು. ನವ ಸಂಭ್ರಮದೊಂದಿಗೆ ಹೊಸ ಸಂಕಲ್ಪವನ್ನು ಕೈಗೊಳ್ಳಬೇಕು. ಹೊಸ ವಿಚಾರಗಳನ್ನು ಈ ವರ್ಷವು ಮಂಕು ಕವಿದ ನಮ್ಮ ಮನಸ್ಸುಗಳಿಗೆ ಭರವಸೆಯ ಬೆಳಕನ್ನು ಪಸರಿಸುವಂತಾಗಬೇಕು. ಹಿಂದಿನ ದಿನಗಳಲ್ಲಿ ತನ್ನಿಂದ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವೆಡೆಗೆ ಪ್ರಯತ್ನಿಸಬೇಕು. ನಿನ್ನೆ ಆಗದುದು ಇಂದಾಗಬಹುದು. ಒಂದೊಂದು ಇಟ್ಟಿಗೆಗಳನ್ನು ಸೇರಿಸಿದಾಗ ಮಾತ್ರ ಗೋಡೆ ಕಟ್ಟಲು ಹೇಗೆ ಸಾಧ್ಯವೋ ಹಾಗೆಯೇ ನಿರಂತರ ಪ್ರಯತ್ನದಿಂದ ಮಾತ್ರ ಪಡೆಯಬೇಕಾದುದನ್ನು ಪಡೆಯಲು ಸಾಧ್ಯ, ಪರಿಪೂರ್ಣತೆಯನ್ನು ಪಡೆಯಲು ಸಾಧ್ಯ. ಈ ಬದುಕೇ ಹೀಗೆ, ಅದು ಗಳಿಗೆ ಗಳಿಗೆಗಳ ಸರಮಾಲೆ. ಒಳಿತು ಇಲ್ಲವೇ ಕೇಡು ಕ್ಷಣ ಕ್ಷಣಕ್ಕೂ ಇರುತ್ತದೆ. ಕಾಲ ಎಂದೂ ಕುಂಟುವುದಿಲ್ಲ, ಅದರ ನಡೆ ಅವಿರತ. ನಮ್ಮ ಹೆಜ್ಜೆಯನ್ನು ಆಲೋಚಿಸಿ ನಾವು ಇಡಬೇಕಾಗುತ್ತದೆ. ನೂತನ ಕ್ಯಾಲೆಂಡರ್ ವರ್ಷಕ್ಕೆ ನಾವು ಕಾಲಿಟ್ಟಾಗ ತನ್ನ ಗತಕಾಲದ ಬಗ್ಗೆ, ತನ್ನ ಸಾಧನೆಯ ಬಗ್ಗೆ, ತನ್ನ ಕಾರ್ಯಕ್ಷೇತ್ರದ ಬಗ್ಗೆ ಸಿಂಹಾವಲೋಕನವನ್ನು ಮಾಡಿಕೊಳ್ಳಬೇಕಾದ ಜರೂರಿದೆ. ಕಳೆದ ವರ್ಷದಲ್ಲಿ ನಾವು ತೊಟ್ಟ ಗುರಿಗಳೇನು, ನಮ್ಮ ಗುರಿಯನ್ನು ತಲುಪಲು ನಾವು ಅನುಸರಿಸಿದ ಮಾರ್ಗಗಳೇನು ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಂಡು ಹೊಸದರೆಡೆಗೆ ಚಿಂತಿಸಬೇಕು. ಇಂದಿನ ಯುವ ಸಮುದಾಯ ಇಂತಹ ವಿಶೇಷ ದಿನವನ್ನು ಕುಡಿತ, ಮೋಜು, ಮಸ್ತಿ, ನಿಶೆಗಳ ಮೂಲಕ ಸ್ವಾಗತಿಸುವ ಯೋಜನೆಯನ್ನು ಮೊದಲೇ ಹಾಕಿಕೊಂಡಿರುತ್ತಾರೆ. ಕ್ಷಣಿಕವಾದ ನೂರಾರು ಆಕರ್ಷಣೆಗಳನ್ನು ಮುಂದಿಟ್ಟು ಯುವ ಪೀಳಿಗೆಯನ್ನು ತಮ್ಮ ತೆಕ್ಕೆಯೊಳಗೆ ಭದ್ರಪಡಿಸಿಕೊಳ್ಳುತ್ತಿರುವ ಈ ಹೊತ್ತಿನಲ್ಲಿ, ಈ ಮಾದಕತೆಯ ಗುಂಗಿನಲ್ಲಿ ಜನ ತಮಗಾಗಿ, ತಮ್ಮ ಮನೆಯವರಿಗಾಗಿ, ಸಮಾಜಕ್ಕಾಗಿ ತಾವು ಮಾಡಬೇಕಾದ ಕರ್ತವ್ಯಗಳನ್ನು ಮರೆಯುತ್ತಾರೆ.
ಹಣದ ಮೌಲ್ಯ ಮರೆತು, ಕುಟುಂಬದ ಅಕ್ಕರೆ ಮರೆತು, ಸ್ವಾರ್ಥದ ಬದುಕಿನ ಏಕಮುಖ ಸಂಚಾರದಲ್ಲಿ ಮುಂದುವರೆದರೆ ಮತ್ತೆ ಹಿಂದಿರುಗಿ ಬರಲು ಅಸಾಧ್ಯ. ಸುಟ್ಟು ತರಗೆಲೆ ಬೂದಿಯಾಗಿ ಹೋದರೆ ಮತ್ತೆ ಅದು ಎಂದಿಗೂ ಮೂಲ ಸ್ವರೂಪವನ್ನು ಪಡೆಯಲಾಗದು. ಕಳೆದ ಹೊತ್ತನ್ನು ಮರಳಿ ಪಡೆಯಲು ಅದು ಪೇಟೆಯಲ್ಲಿ ಸಿಗುವ ಸರಕಲ್ಲ. ಹಾಗೆಯೇ ಸಮಯವನ್ನು ದಾಸ್ತಾನಿನಲ್ಲಿ ಇಡಲು ಸಾಧ್ಯವಿಲ್ಲ. ಈ ಪ್ರಪಂಚ ಯಾರಿದ್ದರೂ ಇಲ್ಲದಿದ್ದರೂ ನಿರಂತರ ಮುಂದೆ ಸಾಗುತ್ತಾ ಇರುವುದು. ಸೂರ್ಯಚಂದ್ರರು ಮೂಡುತ್ತಾ ಇರುವವು, ಹೂವುಗಳು ಅರಳುತ್ತಲೂ ಗಾಳಿಯು ಬೀಸುತ್ತಲೂ ಇರುತ್ತದೆ. ಈ ಪ್ರಕೃತಿಯೊಂದಿಗೆ ನಾವು ಮುನ್ನಡೆಯಬೇಕಾದರೆ ಭವಿಷ್ಯದ ಕುರಿತ ನಿರ್ಧಾರಗಳು ನಿಚ್ಚಳವಾಗಿರಬೇಕು. ಕಳೆದು ಹೋದುದನ್ನು ನೆನೆಯುತ್ತಾ, ಮುಂದೆ ಆಗುವುದನ್ನು ಯೋಚಿಸುತ್ತಾ ಇಂದಿನದನ್ನು ಮರೆತರದು ಜೀವನವೇ ಅಲ್ಲ. ಕಳೆದಿರುವುದು ಬರೇ ನೆನಪಿನ ಉಗ್ರಾಣ, ಬರಲಿರುವುದು ಬದುಕಿನ ಆಶಾಕಿರಣ. ಆದ್ದರಿಂದ ಮುಂದೆ ಬರುವ ಹೊಸ ದಿನಗಳಲ್ಲಿ ಮಾಡಬೇಕಾದುದೇನು ಎಂದು ಗುರುತಿಸಿಕೊಳ್ಳಬೇಕು. ಆದ್ಯತೆಗೆ ಗಮನ ಕೊಡಬೇಕು. ಮುಖ್ಯವಲ್ಲದುದನ್ನು ಬದಿಗೆ ಸರಿಸಿ ಮಾಡಲೇಬೇಕಾದುದನ್ನು ಆರಂಭಿಸಬೇಕು. ಯಾಕೆಂದರೆ ಅನುಚಿತವಾದುದು ಬರೀ ಕಾಲಹರಣವಷ್ಟೇ. ಯೋಚನೆಯೊಂದಿಗೆ ಯೋಜಿಸುವ ಕಲೆ ಅಗತ್ಯ. ಯಾವುದೇ ಕೆಲಸವನ್ನು ಸುಮ್ಮನೆ ಮುಂದೂಡಿದರೆ ಆ ಕೆಲಸ ಕೆಟ್ಟಂತೆ. ನಾಳೆ ನಾಳೆ ಎಂದು ಯಾರು ಕಾರ್ಯವನ್ನು ಮುಂದೂಡುವರೋ ಅವರಿಗೆ ಆ ದಿನದ ಲಾಭ ಇಲ್ಲವಾಗುತ್ತದೆ. ಜನವರಿ ತಿಂಗಳು ಒಂದು ಸಂಕ್ರಮಣದ ಕಾಲವೂ ಹೌದು. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆ, ಇಪ್ಪತ್ನಾಲ್ಕರ ಆರಂಭ. ಈ ಸಮಯದಲ್ಲಿ ಪ್ರತಿಯೊಬ್ಬನೂ ತನ್ನದೇ ಕನಸುಗಳಿಗೆ ಮುನ್ನುಡಿ ಬರೆಯಬೇಕಾಗುತ್ತದೆ. ವಿದ್ಯಾರ್ಥಿಯೊಬ್ಬ ತನ್ನ ಶೈಕ್ಷಣಿಕ ಪ್ರಗತಿಯ ಸಂಕಲ್ಪ ಯೋಜಿಸಿದರೆ, ಗೃಹಿಣಿ ಆ ವರ್ಷದ ತನ್ನ ಕುಟುಂಬದ ಅಭಿವೃದ್ಧಿಯ ಯೋಜನೆಯನ್ನು ಯೋಜಿಸುತ್ತಾಳೆ. ಹಾಗೆ ಯಾರೇ ಆಗಲಿ, ಅದು ಸಾಹಿತಿಯಾಗಲಿ, ರೈತನಾಗಲಿ, ವಿಜ್ಞಾನಿಯಾಗಲಿ, ಕಲಾವಿದನಾಗಲಿ, ವೈದ್ಯನಾಗಲಿ, ವಕೀಲನಾಗಲಿ, ಜವಾನನಾಗಲಿ, ಉದ್ಯಮಿಯಾಗಲಿ, ಪ್ರತಿಯೊಬ್ಬ ಕಾಯಕ ಜೀವಿಯು ತನ್ನ ಕಾರ್ಯಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹೊಸ ಸಂಕಲ್ಪ ತೊಟ್ಟು ಹೊಸ ಕನಸುಗಳನ್ನು ಹೊತ್ತು ಸಾಗಬೇಕಾಗಿದೆ. ತನ್ನ ಕನಸುಗಳು ನನಸಾಗಬೇಕಾದರೆ ಅನೇಕ ವಿಘ್ನಗಳನ್ನು ಖಂಡಿತ ಎದುರಿಸಬೇಕಾಗುತ್ತದೆ. ಸಾಧಕನ ದಾರಿ ಸುಗಮವಲ್ಲ, ಕಲ್ಲು ಮುಳ್ಳುಗಳು ಸಹಜ. ಹಾಗೆಂದು ಇಟ್ಟ ಹೆಜ್ಜೆಯನ್ನು ಹಿಂತೆಗೆಯಬಾರದು. ಸೊನ್ನೆಯ ಮುಂದೆ ಕುಳಿತು ದುಃಖಿಸಿದರೇನು ಬಂತು? ಆ ಸೊನ್ನೆಯನ್ನು ತಂದು ಇನ್ನೊಂದು ಸಂಖ್ಯೆಯ ಮುಂದಿಟ್ಟಾಗ ಅದಕ್ಕೆ ಮೌಲ್ಯವು ತಾನಾಗಿಯೇ ಬರುತ್ತದಲ್ಲವೇ? ಸೊನ್ನೆಯನ್ನು ಮೌಲ್ಯವಾಗಿಸುವುದು ನಮ್ಮ ಬುದ್ಧಿವಂತಿಕೆಯಲ್ಲಿದೆ. ಕಲಿಕೆ ಎಂಬುದು ನಿರಂತರ ಕ್ರಿಯೆ. ಈ ಕ್ರಿಯೆಯಲ್ಲಿ ತಿಳಿಯದಿದ್ದರೆ ತಿಳಿಯುವ, ಕಲಿಯುವ ಹಂಬಲ, ಇಚ್ಛೆ ಇರಬೇಕು. ತಪ್ಪಾದಲ್ಲಿ ಒಪ್ಪಿಕೊಳ್ಳುವುದು ಅವಮಾನವಲ್ಲ, ಬದಲಿಗೆ ಅರಿತಂತೆ ನಟಿಸುವುದು ಎಡಬಿಡಂಗಿತನ. ಕಲಿಯುವುದು ಸಾಗರದಷ್ಟಿದೆ, ನಮ್ಮ ಅರಿವು ಒಂದು ಬಿಂದುವಿನಷ್ಟು ಮಾತ್ರ.
ನಸು ಬಿಸಿಲು ಬಂದಾಗ ಮೈಯೊಡ್ಡಿ ನಿಲ್ಲುವ ಜಾಣತನವು ನಮಗಿರಬೇಕು. ಅಲಗು ಚೂಪಿಲ್ಲದಿದ್ದರೆ ಸಮರ ಸಾಧ್ಯವೇ? ಗೆಲುವನ್ನು ಪಡೆಯಲು ಸಾಮರ್ಥ್ಯ ವೃದ್ಧಿಸಿಕೊಳ್ಳಬೇಕು. ಈ ಜಗತ್ತಿನಲ್ಲಿ ನಾವು ಕಲಿಯುವುದು ಬೇಕಾದಷ್ಟಿದೆ. ಅಡ್ಡ ಬಂದದ್ದನ್ನು ನಿವಾರಿಸುವ ಶಕ್ತಿಯನ್ನು ಬೆಳೆಸಿಕೊಂಡು ಮುನ್ನುಗ್ಗುವ ಛಲ ಬೇಕು. ಹೊಸ ವರ್ಷವೆಂದರೆ ನಮ್ಮ ಮುಂದೆ ತೆರೆದಿಟ್ಟ ಹೊಸ ಸವಾಲುಗಳು, ಹೊಸ ಅವಕಾಶಗಳು, ಮುಂದಿನ ಹನ್ನೆರಡು ತಿಂಗಳ ಕ್ರಿಯಾಯೋಜನೆ ಎಂದು ಭಾವಿಸಬಹುದು. ಕಳೆದು ಹೋದ ಸಂತಸದ ಸಂಗತಿಯ ಲೆಕ್ಕವಿಡುತ್ತಾ, ಕ್ಲೇಶಗಳ ದುಃಖ ದುಮ್ಮಾನಗಳ ಮರೆತು ಬಿಡುತ್ತಾ ಅನಂತ ಅವಕಾಶಗಳನ್ನು ಬಾಚಿಕೊಳ್ಳುವ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾದ ಹೊತ್ತು. ಮರದಲ್ಲಿ ರೆಂಬೆಗಳೆಷ್ಟಿದೆ, ಅದರ ಉದ್ದವೆಷ್ಟು, ಅಗಲವೆಷ್ಟು, ಹಣ್ಣೆಷ್ಟಿದೆ, ಹೂವೆಷ್ಟಿದೆ ಎಂಬ ಲೆಕ್ಕದ ಅಗತ್ಯ ನಮಗಿಲ್ಲ. ಅದರ ಸವಿಯಾದ ಹಣ್ಣನ್ನು ಸವಿಯುವುದಷ್ಟೇ ನಮ್ಮ ಕೆಲಸ. ಹೀಗಿದ್ದಾಗ ಅನಗತ್ಯವಾದುದರ ಕಡೆಗೆ ಯೋಚಿಸುವ, ನಮ್ಮದಲ್ಲದ್ದನ್ನು ದಕ್ಕಿಸಿಕೊಳ್ಳುವ ವ್ಯರ್ಥ ಪ್ರಯತ್ನ ಬೇಕಾಗಿಲ್ಲ. ಹೊಸ ದಿನಗಳಲ್ಲಿ ನಾವು ಮಾಡಬೇಕಾದುದಿಷ್ಟೇ, ನಮ್ಮ ಪರಿಮಿತಿಯಲ್ಲಿ ಒಳ್ಳೆಯದನ್ನು ಮಾಡುವುದು, ಒಳ್ಳೆಯದನ್ನು ಕೇಳುವುದು, ಒಳ್ಳೆಯದನ್ನು ನೋಡುವುದು, ಒಟ್ಟಾಗಿ ಸದ್ವಿಚಾರ ಸಚ್ಚಾರಿತ್ರ್ಯದೆಡೆಗೆ ನಮ್ಮ ದೇಹ, ಮಾತು, ಮನಸ್ಸು ತೊಡಗಿಕೊಳ್ಳುವಂತೆ ಮಾಡುವುದು. ಸುಂಕ ತರಬೇಕೇನೋ ನಗೆ ಪುಷ್ಪದರ್ಪಣೆಗೆ, ನಗೆ ಹೊನಲಿಗೆಲ್ಲಿದೆಯೋ ಅಡೆತಡೆಯ ಕಟ್ಟೆ, ಸಂಕಟವ ಸದೆಬಡಿಯುವ ಸಾಧನವೋ ನಗೆ ಸೊಬಗು, ತೇಲಬಿಡು ನಗೆ ಮೋಡ ಮುದ್ದುರಾಮ. ನಾವು ಪ್ರೀತಿ, ಸ್ನೇಹ, ಕರುಣೆ, ವಾತ್ಸಲ್ಯದ ಭಾವಗಳನ್ನು ಒಂದಷ್ಟು ತೇಲಿಬಿಟ್ಟರೆ ಜಗದ ಎಲ್ಲೋ ಒಂದೆಡೆ ಅದು ಸೇರಿ ಪರಿಮಳವ ಬೀರಬಹುದು. ಪ್ರತಿಯೊಬ್ಬನೂ ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ಸಾಧನೆಗಳನ್ನು ಮಾಡುತ್ತಿರುತ್ತಾನೆ. ತಾನು ಈ ಲೋಕದಲ್ಲಿ ಗುರುತಿಸಲ್ಪಡಬೇಕು ಎಂಬ ಆಸೆಯು ಎಲ್ಲರಿಗಿರುತ್ತದೆ. ಯಾವ ರೀತಿಯಲ್ಲಿ ತಾನು ಗುರುತಿಸಲ್ಪಡಬೇಕು, ಎಲ್ಲರ ಪ್ರೀತಿಗೆ ಪಾತ್ರನಾಗಬೇಕು ಎಂಬುದು ಅವನ ಮನಸ್ಸಿನಲ್ಲಿ ನಿರಂತರ ಸುಳಿಯುತ್ತಿರುತ್ತದೆ. ಆಧುನಿಕ ಯುಗದಲ್ಲಿ ಇದು ಪೈಪೋಟಿಯ ಯುಗ. ಆರ್ಥಿಕತೆಯು ಇಂದಿನ ವಿಕಾಸದ ಅಳತೆಗೋಲು. ನಾ ಮುಂದು ತಾ ಮುಂದು ಎಂಬ ನಾಗಾಲೋಟದಲ್ಲಿ ಇಂದು ಸಾಗುತ್ತಿರುವ ನಾವು ಹೊಸ ವರುಷದಲ್ಲಿ ಹೊಸ ದಿನಗಳಲ್ಲಿ ಹೊಸತೇನಾದರೂ ಸಾಧಿಸಬೇಕೆಂಬ ಛಲ ತೊಟ್ಟರೆ ಒಳಿತು. ಪ್ರತಿಯೊಬ್ಬನೂ ತಮ್ಮ ತಮ್ಮ ಇತಿಮಿತಿಯಲ್ಲಿ ಇಂದು ಮತ್ತು ನಾಳೆಗಳನ್ನು ಗಮನಿಸಿ ಒಳಿತನ್ನೇ ಚಿಂತಿಸಬೇಕಾಗಿದೆ. ಅದು ಹಾಗಾಗಬೇಕು, ಇದು ಹೀಗಾಗಬೇಕು, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಎಂಬ ಒಣ ಪ್ರಲಾಪಗಳಿಂದ ಏನೂ ಪ್ರಯೋಜನವಿಲ್ಲ. ನಮ್ಮ ಅಕ್ಕಪಕ್ಕ ಹಲವು ಮಂದಿ ಪ್ರತಿಷ್ಠಿತರನ್ನು ನೋಡುತ್ತೇವೆ. ಕೆಲವರಲ್ಲಿ ನಿರೀಕ್ಷೆಗಳು, ಇನ್ನು ಕೆಲವರಲ್ಲಿ ತಾತ್ಸಾರಗಳು ತುಂಬಾ ಇರುತ್ತದೆ. ಇವೆಲ್ಲವನ್ನು ಮೀರಿ ನಾವು ನಮ್ಮತನವನ್ನು ಸದಾ ಕಾಪಾಡಿಕೊಂಡರೆ ಒಳಿತು. ಪ್ರಾಪಂಚಿಕ ವಸ್ತುಗಳು ಕ್ಷಣಿಕ ಸುಖವನ್ನು ನೀಡುವಂಥವುಗಳೆಂಬುದನ್ನು ನಾವು ತಿಳಿದಿರಬೇಕಷ್ಟೆ. ಮಾನವನ ಮನವೆಂಬುದೊಂದು ದೊಡ್ಡ ಬುಟ್ಟಿ. ಅದರಲ್ಲವನು ಮಲ್ಲಿಗೆ ತುಂಬಿಕೊಳ್ಳುವನೋ ಮಾಲಿನ್ಯ ತುಂಬಿಕೊಳ್ಳುವನೋ ಎಂಬುದು ಅವನವನ ಅಭಿರುಚಿಗೆ ಸಂಬಂಧಿಸಿದ್ದು ಎಂದು ಸ್ವಾಮಿ ಪುರುಷೋತ್ತಮಾನಂದಜಿಯವರು ಹೇಳಿದ್ದಾರೆ. ಪ್ರತಿಯೊಬ್ಬರಲ್ಲೂ ಒಳ್ಳೆಯ ಆಲೋಚನೆಗಳು, ದುಷ್ಟ ಆಲೋಚನೆಗಳು ನಿರಂತರ ಹುಟ್ಟುತ್ತಲೇ ಇರುತ್ತದೆ.
ಕಾಲದೊಂದಿಗೆ ಬದಲಾಗುತ್ತಿರುವ ಈ ಪರ್ವದಲ್ಲಿ ನಾವು ಸದಭಿರುಚಿಯ ಚಿಂತನೆಗಳನ್ನು ಮಾತ್ರ ತುಂಬಿಕೊಳ್ಳೋಣ. ಏಕೆಂದರೆ ಉತ್ತಮವಾದುದು ಉದ್ಧಾರದ ಮಾರ್ಗದರ್ಶಕ. ನಾವು ಬಹಳ ಸಲ ಇತರರಿಂದ ಪಡೆದ ಉಪಕಾರವನ್ನು ಮರೆತು ಬಿಡುತ್ತೇವೆ. ಆದರೆ ಕಷ್ಟಪಟ್ಟಾದರೂ ಇಷ್ಟಪಟ್ಟಾದರೂ ಉಪಕಾರ ಸ್ಮರಣೆ ಅಗತ್ಯ. ಏಕೆಂದರೆ ಅದರಿಂದ ಆನಂದ, ಮನಃಶಾಂತಿ ಹೆಚ್ಚುತ್ತದೆ. ಕ್ಯಾಲೆಂಡರಿನ ಬದಲಾವಣೆಯೊಂದಿಗೆ ಇಂತಹ ಮಾನಸಿಕ ಬದಲಾವಣೆಗಳು ತೀರಾ ಅಗತ್ಯ. ನಾವು ಆಲೋಚಿಸುವುದು ಚೊಕ್ಕಟವಾಗಿದ್ದಾಗ, ನೋಡುವ ದೃಷ್ಟಿ ನಿರ್ಮಲವಾಗಿದ್ದಾಗ, ಕೇಳಿಸಿಕೊಳ್ಳುವ ಕಿವಿ ಎಚ್ಚರಿಕೆಯಿಂದಿದ್ದಾಗ, ನುಡಿಯುವ ನಾಲಿಗೆ ಹಿಡಿತದಲ್ಲಿದ್ದಾಗ, ಕೆಲಸ ಮಾಡುವ ಕೈಗಳು ಮಡಿಯಾಗಿದ್ದಾಗ ಮಾತ್ರ ಇದು ಸಾಧ್ಯ. ಹನ್ನೆರಡು ತಿಂಗಳಿಗೊಮ್ಮೆ ಕ್ಯಾಲೆಂಡರನ್ನು ಬದಲಾಯಿಸುತ್ತೇವೆಂದರೆ ನಮ್ಮ ಆಯಸ್ಸು ಕೂಡ ಹನ್ನೆರಡು ತಿಂಗಳು ಕಡಿಮೆಯಾಯಿತು ಎಂಬ ಅರಿವು ನಮಗೆ ಮೂಡುತ್ತಿರಬೇಕು. ವಯಸ್ಸಿಗೆ ತಕ್ಕಂತಹ ಪ್ರೌಢಿಮೆ ನಮ್ಮದಾಗಬೇಕು. ಜೀವನಾನುಭವಗಳು ಬದುಕನ್ನು ಗಟ್ಟಿಗೊಳಿಸುತ್ತದೆ. ಈ ಕಾರಣಕ್ಕಾಗಿ ಸಜ್ಜನರ ಸಂಘದಲ್ಲಿರುವುದು ಸಂಸ್ಕೃತಿ, ಸುಜ್ಞಾನಿಗಳ ನಡೆನುಡಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೊಂದು ಸಂಸ್ಕೃತಿ, ಸದಾಚಾರದಲ್ಲೇ ಸ್ಥಿರವಾಗಿರುವುದೊಂದು ಸಂಸ್ಕೃತಿ, ನಯ ವಿನಯದಿಂದ ನಡೆಯುವುದೊಂದು ಸಂಸ್ಕೃತಿ, ಮನಸ್ಸು, ಮಾತು, ಕೃತಿಗಳ ಸೌಂದರ್ಯವೇ ಸಂಸ್ಕೃತಿ. ಇವೆಲ್ಲವನ್ನು ಕಾಲಕ್ಕೆ ತಕ್ಕಂತೆ ನಮ್ಮದಾಗಿಸಿಕೊಂಡರೆ ಒಳಿತಲ್ಲವೇ? ಕೆಂಡವನ್ನು ಮುಟ್ಟಿ ಕೈ ಸುಟ್ಟುಕೊಂಡವನು ಅದನ್ನು ಇನ್ನೊಮ್ಮೆ ಬರಿಗೈಯಲ್ಲಿ ಮುಟ್ಟುವುದಿಲ್ಲ. ಅನುಭವದ ಪ್ರಾಮುಖ್ಯತೆಯೇ ಅಂಥದ್ದು. ಒಮ್ಮೆ ಮಾಡಿದ ತಪ್ಪನ್ನು ಮತ್ತೆ ಮಾಡಬಿಡುವುದಿಲ್ಲ. ಜೀವನದಲ್ಲಿ ಕೆಲವು ಪಾಠಗಳನ್ನು ಬಹಳ ಕಷ್ಟಪಟ್ಟು ಕಲಿತವರು ಬಹಳಷ್ಟು ಮಂದಿ ನಮ್ಮ ಸುತ್ತಮುತ್ತ ಇದ್ದಾರೆ. ಅವರಿಗೆ ತಾವು ತುಳಿದ ಹಾದಿ, ಇಟ್ಟ ಹೆಜ್ಜೆ ತಪ್ಪೆಂದು ಬಹಳ ತಡವಾಗಿ ತಿಳಿಯುತ್ತದೆ. ತಾವು ಮಾಡಿದ್ದೆಲ್ಲ ಸರಿ ಎಂಬ ಭ್ರಮೆಯಲ್ಲಿರುವ ಇಂಥವರಿಗೆ ತಪ್ಪಿನ ಅರಿವಾಗುವಾಗ ಬಾಳ ಹಾದಿಯಲ್ಲಿ ಬಲುದೂರ ಕ್ರಮಿಸಿ ಆಗಿರುತ್ತದೆ. ಮುಂದೊಂದು ದಿನ ಎಲ್ಲವನ್ನೂ ಸರಿಪಡಿಸಿಕೊಂಡು ಇತರರು ಆ ಹಾದಿಯಲ್ಲಿ ಮುಗ್ಗರಿಸದಿರಲೆಂದು ತಮ್ಮ ಅನುಭವದ ಹಣತೆಯನ್ನು ಬೇರೆಯವರಿಗೆ ತೋರಿಸಿ ಎಚ್ಚರಿಸುವವರು ಅಪರೂಪದ ವ್ಯಕ್ತಿಗಳು. ಹೊಸ ವರುಷದ ಹೊಸ ದಿನಗಳ ಹೆಜ್ಜೆ ಇಡುವಾಗ ನಮಗೆ ಇಂತಹ ಮಾದರಿಗಳು ನಮ್ಮ ಬೆನ್ನ ಹಿಂದಿದ್ದರೆ ಜೀವನ ಸುಂದರವಾಗುತ್ತದೆ. ಕಡು ಬೇಸಿಗೆಯ ಸಮಯದಲ್ಲಿ ಎಲ್ಲೆಲ್ಲಿಯೂ ಸೆಕೆಯೊಂದಿಗೆ ಬಿಸಿಲು ಧಗಧಗಿಸುತ್ತಿರುವಾಗ ಮಧ್ಯದಲ್ಲಿ ಆಗೊಮ್ಮೆ ಈಗೊಮ್ಮೆ ತಂಗಾಳಿ ಬೀಸುವುದಿದೆ, ಮನಸ್ಸಿಗೆ ಆಹ್ಲಾದವನ್ನು ನೀಡುವುದಿದೆ. ಆದರೆ ತಂಪಾದ ಗಾಳಿಯ ಬೀಸುವಿಕೆಯನ್ನು ನಿರೀಕ್ಷಿಸುವಂತಿಲ್ಲ. ಅದು ಯಾವಾಗ ಬೇಕಾದರೂ ಬೀಸಬಹುದು. ಬೀಸಿದರೆ ಅದನ್ನು ಅನುಭವಿಸುವುದಷ್ಟೇ ನಮ್ಮ ಕೆಲಸ. ಹೀಗೆ ಬದುಕು ಕೂಡ ನಿರಂತರ ಚಲನಶೀಲವಾದುದು. ಕ್ಯಾಲೆಂಡರಿನ ಬದಲಾವಣೆಯೊಂದಿಗೆ ಎಲ್ಲವೂ ಏಕಾಏಕಿ ಬದಲಾಗುತ್ತದೆಂದು ನಿರೀಕ್ಷಿಸುವಂತಿಲ್ಲ. ನಮಗೆ ಸಂತಸವಿಡುವ ಸಂಗತಿಗಳು ಸಂಭವಿಸಿದಾಗ ಅದನ್ನು ಅನುಭವಿಸುವುದಷ್ಟೇ ನಮ್ಮ ಕೆಲಸ.
ಜಗತ್ತಿನ ಚಿಂತೆಗಳನ್ನೆಲ್ಲ ನಮ್ಮದೆಂದು ಭಾವಿಸಿ ಚಿಂತಿಸುವುದರ ಬದಲು ದಿನದ ಪ್ರತಿಗಳಿಗೆಯನ್ನು ನಮ್ಮದಾಗಿಸಿಕೊಳ್ಳಬೇಕು. ಏಕೆಂದರೆ ಈ ಬಾಳೆಂಬುದು ಪ್ರತಿ ಗಳಿಗೆ ಗಳಿಗೆಗಳ ಸಂಕಲನ. ನಾಳೆ ಎಂದರದು ಹಾಳು. ಆದ್ದರಿಂದ ಮನಸ್ಸು ಮುದುಡಿ ಹೋಗದಂತೆ ನಿರಂತರ ಎಚ್ಚರದಿಂದಿರಬೇಕಾಗಿದೆ. ಕ್ಯಾಲೆಂಡರಿನೊಳಗೆ ಬಂಧಿಸಲು ಸಾಧ್ಯವಾಗದ ಗಳಿಗೆಗಳು ನಮ್ಮ ಮನಸ್ಸು ಮೀರಿ ಸಾಗುತ್ತಿರುತ್ತದೆ. ಸಾಗುವ ಕಾಲದ ಕುದುರೆಯ ಲಗಾಮು ನಮ್ಮಲ್ಲಿಲ್ಲ. ನಾವು ಅದರೊಂದಿಗೆ ವೇಗವಾಗಿ ಸಾಗುತ್ತಿರುತ್ತೇವೆ. ಆ ಸಾಗುವಿಕೆಯ ಪ್ರತಿಕ್ಷಣವು ಅರ್ಥಪೂರ್ಣವಾಗಿರಲಿ. ದೂರವಿರು ಬೇಕಿರದ ಕಾಲಭಕ್ಷಕರಿಂದ, ಅನಗತ್ಯ ಮಾತಿಂದ ನೂರು ತಲೆಬೇನೆ. ಇರುವ ಸಮಯವನರಿತು ಜಾಣ್ಮೆಯಿಂದದ ಬಳಸು, ಪರಿಮಿತವೋ ಈ ಕಾಲ ಮುದ್ದುರಾಮ.
ಹೊಸ ವರ್ಷದಲ್ಲಿ ಜಗದ ನಡೆಯಲ್ಲಿ ಸಹಜ ಗುಣಗಳೊಂದಿಗೆ ಸಂಧಾನ ಮಾಡಿಕೊಂಡು ಸಾಗಿದರೆ ಸುಖ ನೆಮ್ಮದಿ ನಮ್ಮದಾಗುತ್ತದೆ. ಕಾಲವನ್ನು ದೂರದೆ, ಆಲಸ್ಯ ಮನೋಭಾವವನ್ನು ಮೈಗೂಡಿಸದೆ, ಸಕಾರಾತ್ಮಕ ನಿಲುವುಗಳನ್ನು ಮೈಗೂಡಿಸಿಕೊಂಡು ತನ್ನ ಬದುಕನ್ನು ದುಸ್ತರಗೊಳಿಸದೆ, ಅನ್ಯರಿಗೆ ಹಿಂಸೆಯಾಗದೆ, ಲೋಕಕ್ಕೆ ಉಪಕಾರವಾಗುವಂಥ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡುತ್ತಾ ತೃಪ್ತಿಪಡುವುದು ಅತ್ಯಂತ ಸುಖ ತಾನೇ. ಮನುಷ್ಯನಲ್ಲಿ ವಿವೇಕ ಬುದ್ಧಿ ಇದೆ. ಆ ಮೂಲಕ ಅವನು ಎಲ್ಲವನ್ನು ಸುಖಕರವಾಗಿ ಪರಿವರ್ತಿಸಿಕೊಳ್ಳಬಲ್ಲ. ನಿನ್ನೆ ಎನ್ನುವುದು ಬರೇ ನೆನಪುಗಳ ಉಗ್ರಾಣ, ನಾಳೆ ಎನ್ನುವುದು ಬಯಕೆಗಳ ಆಗರ. ಆದ್ದರಿಂದ ಪ್ರತಿ ಗಳಿಗೆಯೂ ಶುಭಗಳಿಗೆ. ಆದ್ದರಿಂದ ವರ್ತಮಾನವೇ ಬಾಳಿಗೆ ಭದ್ರ ತಳಪಾಯ. ವರ್ತಮಾನದ ಕನ್ನಡಿಯಲ್ಲಿ ನಾಳಿನ ಪ್ರತಿಬಿಂಬವನ್ನು ಬಿಂಬಿಸುತ್ತಾ ನೂತನ ಕ್ಯಾಲೆಂಡರ್ ವರುಷ ಹರುಷವನ್ನು ತರಲೆಂದು ಆಶಿಸೋಣ.
ಶ್ರೋತೃಗಳೇ, ಇದುವರೆಗೆ ನೂತನ ಕ್ಯಾಲೆಂಡರ್ ವರ್ಷದ ಕನಸುಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.